ಆಕಾಶವಾಣಿ ಈ ವರ್ಷದ ಪಿನಾಕಲ್ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಶಸ್ತಿ ಹಾಗೂ ಹಲವು ಪ್ರಶಸ್ತಿ ಪುರಸ್ಕಾರಗಳಿಗೆ ಭಾಜನರಾದ ಯೋಗಾಚಾರ್ಯ ಡಾಕ್ಟರ್ ರಾಘವೇಂದ್ರ ಗುರೂಜಿ ಅವರೊಂದಿಗೆ ವಿಶೇಷ ಸಂವಾದ.
ಓಂ ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದಸಾಗರಂ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ.
ಕೇಳುಗರೆ, ಈ ಶ್ಲೋಕವನ್ನು ಇದುವರೆಗೆ ನಿಮಗೆ ಕೇಳಿಸ್ತಾ ಇದ್ದಂಥವರು, ಹೇಳ್ತಾ ಇದ್ದಂಥವರು ಲೆಜೆಂಡರಿ ಪೀಸ್ ಅವಾರ್ಡ್ ಕೌನ್ಸಿಲ್ ವತಿಯಿಂದ ಪ್ರತಿ ವರ್ಷವೂ ಜೀವಮಾನ ಸಾಧನೆಗಾಗಿ ಕೊಡಮಾಡತಕ್ಕಂತಹ ದೇಶದ ಅತ್ಯುನ್ನತ ರಾಷ್ಟ್ರೀಯ ಪುರಸ್ಕಾರವಾದ ಪಿನಾಕಲ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತೈದರ ಸಾಲಿನ ಗೌರವ ಪ್ರಶಸ್ತಿಯನ್ನು ಪಡೆದಂತಹ ಶ್ರೀ ಮಹಾಮಾಯಿ ವಿಶ್ವ ಯೋಗ ಮಂದಿರ ಹಾಗೂ ಯೋಗ ಚಿಕಿತ್ಸಾ ಕೇಂದ್ರ ದಾವಣಗೆರೆ ಇಲ್ಲಿಯ ಮ್ಯಾನೇಜಿಂಗ್ ಟ್ರಸ್ಟಿಗಳಾದಂತಹ ಯೋಗಗುರು ಯೋಗ ತಜ್ಞ ಡಾಕ್ಟರ್ ಯೋಗಾಚಾರ್ಯ ಶ್ರೀ ರಾಘವೇಂದ್ರ ಗುರೂಜಿಯವರು. ಜೂನ್ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಯೋಗ ದಿನ. ಯೋಗ ದಿನ ಅಂತಂದ ಕೂಡಲೇ ನಾವು ಯೋಗ ಅಂತಂದರೆ ಏನು, ಯೋಗವನ್ನು ಯಾಕೆ ಮಾಡಬೇಕು, ಯೋಗದಿಂದ ಏನೆಲ್ಲ ಉಪಯೋಗಗಳಿವೆ, ಈ ರೀತಿಯಲ್ಲಿ ಯೋಚನೆಯನ್ನು ಮಾಡ್ತಾ ಇರ್ತೀವಿ. ಹಾಗಿದ್ರೆ ಯೋಗ ಅಂತಂದರೆ ಏನು ಮತ್ತು ಯೋಗದ ಮಹತ್ವ ಏನು, ಇದನ್ನು ತಿಳಿಸ್ಕೊಡೋದಕ್ಕೆ ಇಂದು ನಮ್ಮೊಂದಿಗಿದ್ದಾರೆ ರಾಘವೇಂದ್ರ ಗುರೂಜಿಯವರು. ರಾಘವೇಂದ್ರ ಗುರೂಜಿಯವರೇ, ನಮಸ್ಕಾರ ಹಾಗೂ ಸ್ವಾಗತ.
ನಮಸ್ಕಾರ. ಪ್ರಥಮವಾಗಿ ಮಲ್ಲಾಡಿಹಳ್ಳಿಯ ಶ್ರೀ ರಾಘವೇಂದ್ರ ಸ್ವಾಮೀಜಿಯವರನ್ನು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ತಾ ಇಂದಿನ ಶುಭ ಸಂದರ್ಭದಲ್ಲಿ ಎಲ್ಲ ಕೇಳುಗರಿಗೂ ನಮಸ್ಕಾರಗಳು, ಶುಭವಾಗಲಿ.
ಯೋಗಾಚಾರ್ಯ ಶ್ರೀ ರಾಘವೇಂದ್ರ ಗುರೂಜಿಯವರೇ, ಮೊತ್ತ ಮೊದಲನೇದಾಗಿ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾನೆ ನಾವು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಏಪ್ರಿಲ್ ಹದಿನೆಂಟನೆಯ ತಾರೀಕು ನವದೆಹಲಿಯಲ್ಲಿ ಭಾರತ ಸರ್ಕಾರದ ಕಾರ್ಪೊರೇಟ್ ವ್ಯವಹಾರಗಳ ಸಚಿವಾಲಯ, ನೀತಿ ಆಯೋಗದ ಸಚಿವಾಲಯ, ಸೂಕ್ಷ್ಮ ಸಣ್ಣ ಮತ್ತು ಮಧ್ಯಮ ಉದ್ಯಮ ಸಚಿವಾಲಯಗಳಿಂದ ಮಾನ್ಯತೆ ಪಡೆದಂತಹ ಲೆಜೆಂಡರಿ ಪೀಸ್ ಅವಾರ್ಡ್ ಕೌನ್ಸಿಲ್ ನೀಡತಕ್ಕಂತಹ ಅತ್ಯುನ್ನತ ರಾಷ್ಟ್ರೀಯ ಪುರಸ್ಕಾರ, ಅಂದರೆ ಜೀವಮಾನ ಸಾಧನೆಗಾಗಿ ಯೋಗದಲ್ಲಿ ನೀಡುವಂತಹ ಸಾಧನೆಗೆ ತಾವು ಭಾಜನರಾಗಿದ್ದೀರಿ. ಅದಕ್ಕೆ ನಮ್ಮ ಎಲ್ಲ ಕೇಳುಗರ ಪರವಾಗಿ ತಮಗೆ ಅಭಿನಂದನೆಗಳು, ನಮಸ್ಕಾರ.
ತುಂಬ ಸಂತೋಷ. ಈ ಒಂದು ವಿಶೇಷವಾದ ಒಂದು ಗೌರವವನ್ನು ನನ್ನ ಪೂಜ್ಯ ಗುರುಗಳಾದ ನಿಷ್ಕಾಮಯೋಗಿ ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮೀಜಿಯವರ ಪದತಳದಲ್ಲಿ ಅರ್ಪಣೆ ಮಾಡ್ತಾ ಇದ್ದೇನೆ.
ಹೌದು, ಈಗ ಒಂದು ಯೋಗದಲ್ಲಿ ಸಾಧನೆ ಮಾಡಿದಂಥವರಿಗೆ ಒಂದು ರಾಷ್ಟ್ರೀಯ ಪ್ರಶಸ್ತಿ ಕೊಡ್ತಾ ಇರುವಂಥದ್ದೇ ಸಂತೋಷದ ವಿಷಯ.
ಹ್ಞೂ ಹ್ಞೂ
ಅದು ತಮಗೆ ಸಿಕ್ಕಿದೆ. ಇದು ನಮ್ಮ ಕೇಳುಗರಿಗೆ ಹೇಳಬೇಕು, ಇದನ್ನು ದೇಶದಲ್ಲಿ ಪ್ರತಿ ವರ್ಷ ಒಬ್ಬರಿಗೆ ಮಾತ್ರ ಕೊಡುವಂಥದ್ದು, ಅದು ತಮಗೆ ಈ ಸಾರಿ ಸಂದಿದೆ.
ಹ್ಞೂ ಹ್ಞೂ ಹೌದು, ಹ್ಞೂ ಹ್ಞೂ ಹಾಂ, ಈ ವರ್ಷ ವರ್ಷದ ವ್ಯಕ್ತಿಯಾಗಿ ಮತ್ತು ನಲವತ್ತೇಳು ವರ್ಷಗಳ ಸಾಧನೆಯನ್ನು ಪರಿಗಣಿಸಿ ಮತ್ತು ನಾವು ಸುಮಾರು ಸಾರ್ವತ್ರಿಕವಾಗಿ ಸಾವಿರದ ಇನ್ನೂರ ಅರವತ್ತಕ್ಕೂ ಹೆಚ್ಚು ಉಚಿತ ಯೋಗ ಶಿಬಿರಗಳನ್ನು ಮಾಡಿದ್ದು ಮತ್ತು ಎರಡು ಸಾವಿರದ ಐದುನೂರ ಅರವತ್ತಕ್ಕೂ ಹೆಚ್ಚು ಚಿಕಿತ್ಸೆ ರೂಪದಲ್ಲಿ ಜನರಿಗೆ ಆರೋಗ್ಯವನ್ನು ಕೊಟ್ಟಿದ್ದು ಮತ್ತು ಅನೇಕ ರಾಜ್ಯ ಮತ್ತು ರಾಷ್ಟ್ರೀಯ ಸಮ್ಮೇಳನಗಳಲ್ಲಿ ಮತ್ತು ದೇಶ ಮತ್ತು ಹೊರದೇಶಗಳಲ್ಲಿ ಪೇಪರ್ ಪ್ರೆಸೆಂಟೇಷನ್ ಇರ್ಬೋದು ಮತ್ತು ಸಮ್ಮೇಳನಗಳಲ್ಲಿ ಭಾಗವಹಿಸಿ ಯೋಗದ ಬಗ್ಗೆ ಮಂಡನೆ ಮಾಡಿ ಮಾಡಿರ್ಬೋದು. ಇವನ್ನೆಲ್ಲವನ್ನು ಪರಿಗಣಿಸಿ ಮತ್ತು ಕಳೆದ ಎರಡು ಸಾವಿರದ ಒಂಬತ್ತರಲ್ಲಿ ನ್ಯೂ ಏಜ್ ಇಂಟರ್ನ್ಯಾಷನಲ್ ಯೂನಿವರ್ಸಿಟಿ ಸೆಬೋರ್ಗಾದಲ್ಲಿ ಐದು ನೂರ ಅರವತ್ತಕ್ಕೂ ಹೆಚ್ಚು ಪುಟದ ಮಹಾಪ್ರಬಂಧವನ್ನು ಮಂಡಿಸಿದ್ದಕ್ಕಾಗಿ ನಮಗೆ ಬಂಗಾರದ ಪದಕವು ಲಭಿಸಿದ್ದು. ಇವೆಲ್ಲವನ್ನು ಪರಿಗಣಿಸಿ ಸರ್ಕಾರ, ಘನ ಸರ್ಕಾರ ಇವತ್ತು ಈ ಒಂದು ಅತ್ಯುನ್ನತ ಪ್ರಶಸ್ತಿಯನ್ನು ನನಗೆ ದಯಪಾಲಿಸಿದ್ದಾರೆ. ಅದು ನಮ್ಮೆಲ್ಲರ ಒಂದು ಹಾಂ ವಿಷಯ.
ನಮ್ಮ ಕರ್ನಾಟಕದವರಿಗೂ ಹೆಮ್ಮೆ ಗುರೂಜಿಯವರೇ. ಇನ್ನು ನೀವು ಇಷ್ಟನ್ನು ಹೇಳಿದ್ರಿ, ಅದರೊಟ್ಟಿಗೆ ತಮಗೆ ಯು ಎಸ್ ಎಯ F W S M I fellowship, ರಾಷ್ಟ್ರೀಯ ಲೋಕನಾಯಕ ಜಯಪ್ರಕಾಶ್ ನಾರಾಯಣ್ ಪುರಸ್ಕಾರ, ಪತಂಜಲಿ ಪುರಸ್ಕಾರ, ಬಸವಜ್ಯೋತಿ, ಯೋಗ ಚೇತನ, ಯೋಗರತ್ನ, ಕರ್ನಾಟಕ ಯೋಗ ಶಿಕ್ಷಣ ರತ್ನ, ಯೋಗ ಪ್ರಭಾಕರ, ಯೋಗಾಚಾರ್ಯ, ಹೀಗೆ ಹತ್ತು ಹಲವು ಪ್ರಶಸ್ತಿಗಳಿಗೆ ತಾವು ಭಾಜನರಾಗಿದ್ದೀರಿ.
ಹ್ಞೂ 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 fellowship. ಹ್ಞೂ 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 ಹ್ಞೂ
ಈಗ ಡಾಕ್ಟರ್ ರಾಘವೇಂದ್ರ ಗುರೂಜಿ ಅವರೇ, ನೀವು ಆಕಾಶವಾಣಿ ಮತ್ತು ದೂರದರ್ಶನಕ್ಕೂ ಹೊಸಬರೇನಲ್ಲ, ನಮ್ಮಲ್ಲಿಯೂ ಕೂಡ ಬಹಳಷ್ಟು ಕಾರ್ಯಕ್ರಮಗಳನ್ನು ನೀಡಿದಂಥವರು ತಾವು.
ಹಾಂ ಹಾಂ ಹೌದು, ಸತ್ಯ.
ಈಗ ಪ್ರಸ್ತುತ ತಾವು ದಾವಣಗೆರೆಯ ದೇವರಾಜ ಅರಸು ಲೇಔಟ್ನ ಸಿ ಬ್ಲಾಕ್ನಲ್ಲಿ ಪ್ರತಿನಿತ್ಯವೂ ಕೂಡ ಜನರಿಗೆ ಯೋಗವನ್ನು ಪ್ರಚಾರ ಮಾಡ್ತಾ ಇದ್ದೀರಿ, ಯೋಗ ಶಿಕ್ಷಣವನ್ನು ನೀಡ್ತಾ ಇದ್ದೀರಿ.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹೌದು ಹೌದು ಕೊಡ್ತಾ ಇದ್ದೇವೆ. ಹ್ಞೂ ಹ್ಞೂ
ಇದನ್ನೆಲ್ಲವನ್ನು ಪರಿಗಣಿಸಿ ತಮಗೆ ಈ ಒಂದು ದೇಶದ ಅತ್ಯುನ್ನತ ಪ್ರಶಸ್ತಿಯನ್ನು ಕೂಡ ನೀಡಲಾಗಿದೆ.
ಹ್ಞೂ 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 ಹ್ಞೂ
ಈಗ ನಮ್ಮ ಕೇಳುಗರಿಗೆ ಯೋಗದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳಬೇಕು. ಯೋಗ ಅಂತಂದ್ರೆ ಏನು ಗುರೂಜಿಯವರೇ?
ಹ್ಞೂ ಹ್ಞೂ ಸಾಮಾನ್ಯವಾಗಿ ಯೋಗದ ಸ್ತರವನ್ನು ನೋಡಿದಾಗ ಅಥವಾ ಯೋಗದ ಅರ್ಥವನ್ನು ಅರ್ಥೈಸ್ಕೊಂಡಾಗ ಎರಡು ರೀತಿಯ ವಿಭಾಗವನ್ನು ನಾವು ಕಂಡುಕೊಳ್ಳಬಹುದು.
ಹ್ಮ್
ಒಂದು ಪಾರಂಪರಿಕವಾದ ಯೋಗ, ಇನ್ನೊಂದು ಸಾರ್ವತ್ರಿಕವಾಗಿ ನಮ್ಮ ಜೀವನಕ್ಕೆ, ನಮ್ಮ ಒಂದು ಬದುಕಿಗೆ, ನಮ್ಮ ಆರೋಗ್ಯಕ್ಕೆ ಏನೆಲ್ಲ ಬೇಕು ಅದನ್ನು ನಾವು ಪರಿಗಣಿಸಿ ಅಭ್ಯಾಸ ಮಾಡುವಂಥದ್ದು ಇನ್ನೊಂದು ವರ್ಗ.
ಹ್ಮ್.
ಹೀಗೆ ಪಾರಂಪರಿಕ ಮತ್ತು ವೈಜ್ಞಾನಿಕ ಅಥವಾ ಪ್ರಸ್ತುತ ಈ ರೀತಿಯ ಒಂದು ವಿಂಗಡಣೆಯಲ್ಲಿ ನಾವು ನೋಡಿದಾಗ ಯೋಗ ಅತ್ಯಂತ ಸರಳವಾಗತ್ತೆ, ಅತ್ಯಂತ ಹತ್ತಿರವಾಗತ್ತೆ. ಯಾಕೆ ಹೇಳಿದರೆ ಯೋಗ ಹಿಂದಿನ ಕಾಲದಲ್ಲಿ ಅಥವಾ ಒಂದು ಐವತ್ತು ವರ್ಷದ ಕೆಳಗೆ ನಾವು ಆಲೋಚನೆ ಮಾಡಿದಾಗ ಯೋಗ ಕೇವಲ ಋಷಿಮುನಿಗಳಿಗೆ ಅಥವಾ ಸಾಧು ಸಂತರಿಗೆ ಅಥವಾ ಬ್ರಹ್ಮಚಾರಿಗಳಿಗೆ ಹೀಗೆ ಒಂದು ವರ್ಗದವರಿಗೆ ಮಾತ್ರ ಎನ್ನುವ ಸೀಮಿತವಾದ ಒಂದು ಸ್ಥಿತಿಯನ್ನು ನಾವು ಕಂಡುಕೊಳ್ತಾ ಇದ್ವಿ.
ಹ್ಮ್
ಆದರೆ ಇವತ್ತಿನ ಬದುಕಿನ ಒಂದು ಜಂಜಾಟದಲ್ಲಿ ಅಥವಾ ಬದುಕಿನ ಸ್ತರದಲ್ಲಿ ನಾವು ಅದನ್ನು ಬೇರೆ ರೀತಿಯಲ್ಲಿ ಅದನ್ನು ನಾವು ಕಂಡುಕೊಂಡಿದ್ದೇವೆ. ಇದು ಸಾರ್ವತ್ರಿಕವಾಗಿ ಬೆಳವಣಿಗೆ ಆಗಬೇಕು, ಪ್ರತಿಯೊಂದು ಮನೆಯಲ್ಲೂ ಕೂಡ ಒಬ್ಬ ಯೋಗಿ ಬರ್ ಬರಬೇಕು. ಯಾಕಂದರೆ ಇದು ನಮ್ಮ ಮಲ್ಲಾಡಿಹಳ್ಳಿ ಸ್ವಾಮೀಜಿಯವರ ಕನಸಾಗಿತ್ತು, ಪ್ರತಿಯೊಬ್ಬ ಮನೆಯಲ್ಲೂ ಒಬ್ಬ ಯೋಗಿ ಹುಟ್ಟಬೇಕು ಅಂತ.
ಹೌದು. ಹ್ಮ್
ಹಾಗಾಗಿ ಅವರು ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ಯೋಗ ಪ್ರಚಾರ ಪ್ರಸಾರವನ್ನು ಮಾಡ್ತಾ ಇದ್ರು. ಅದು ಇವತ್ತು ನನಸಾಗಿದೆ. ಅನೇಕ ಮಹಾತ್ಮರು ಈ ಯೋಗವನ್ನು ಅತ್ಯಂತ ಸರಳೀಕರಣಗೊಳಿಸಿ ಎಲ್ಲರೂ ಮಾಡಬಹುದು, ಎಲ್ಲರೂ ಮಾಡಬಲ್ಲದು ಎನ್ನುವ ಒಂದು ಪರಿಚಯಾತ್ಮಕ ಒಂದು ಸರಳೀಕರಣವಾಗಿ ಈ ಒಂದು ಯೋಗವನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಸರಳ ಯೋಗ ಅಂತ ಕರಿತೀವಿ. ಅದಕ್ಕೆ ನಾವು ಪ್ರತಿ ಶಿಬಿರವನ್ನು ಮಾಡುವಾಗ ಎರಡು ವಿಂಗಡಣೆ ಮಾಡಿರ್ತೀವಿ, ಒಂದು ಸರಳ ಯೋಗ ಅಂತ, ಇನ್ನೊಂದು ಚೈತನ್ಯ ಯೋಗ ಅಂತ.
ಹ್ಮ್
ಸರಳ ಯೋಗವನ್ನು ಯಾರು ಕಲಿತಾರೋ ನಂತರ ಅವರಿಗೆ ಚೈತನ್ಯ ಯೋಗ ಅಂತ ಎರಡನೇ ಸ್ತರದಲ್ಲಿ ನಾವು ಅಭ್ಯಾಸ ಕೊಡ್ತೀವಿ. ಹೀಗೆ ನಾವು ಅದನ್ನು ವಿಂಗಡಣೆ ಮಾಡಿ ಒಂದು ಎಷ್ಟು ಸರಳವಾಗಿ ಕೊಡ್ಬೋದು, ಎಷ್ಟು ಸುಲಭವಾಗಿ ನಾವು ಅರ್ಥೈಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ನಾವು ಜನಸಾಮಾನ್ಯರು ಹೇಳಿದಾಗ ಇದು ಮಡಿವಂತಿಕೆ ಇಲ್ಲ, ಇದು ಎಲ್ಲರೂ ಮಾಡ್ಬೋದು, ಇದಕ್ಕೆ ಯಾವುದೇ ಜಾತಿ ಮತ ಪಂಥ ಯಾವುದೂ ಇಲ್ಲ, ಎಲ್ಲರೂ ಕೂಡ ಮಾಡ್ಬೋದು. ಯಾಕಂದರೆ ಆರೋಗ್ಯ ಎಲ್ಲರಿಗೂ ಬೇಕಾದದ್ದು, ಸೂರ್ಯ ಚಂದ್ರ ಎಲ್ಲರಿಗೂ ಬೇಕಾದದ್ದು, ಅವನ ಬೆಳಕು ಅವನ ಗಾಳಿ ಎಲ್ಲರಿಗೂ ಬೇಕಾದದ್ದು. ಹಾಗೆ ಯೋಗವೂ ಕೂಡ ಅಷ್ಟೇ, ಸೂರ್ಯ ಚಂದ್ರರು ಎಷ್ಟು ಸತ್ಯವೋ ಯೋಗವೂ ಅಷ್ಟೇ ಸತ್ಯ. ಇದು ಒಂದು ಪ್ರಾಚೀನತಮ ಕಾ ಅದು ಒಂದು ಯೋಗ ಕಲೆ ಆದರೂ ಕೂಡ ಇವತ್ತಿನ ಬದುಕಿಗೆ ಅತ್ಯಂತ ಹತ್ತಿರವಾದಂತಹ ಒಂದು ಸಾಧನ ಮತ್ತು ನಿತ್ಯಾನುಷ್ಠಾನದಲ್ಲಿ ಇಟ್ಕೊಳ್ಳುವಂತಹ ಕಲೆ. ಇದು ಕೇವಲ ಪ್ರದರ್ಶನಕ್ಕೆ ಇಟ್ಕೊಳ್ಳುವಂತಹ ಕಲೆ ಅಲ್ಲ. ಅದಕ್ಕೆ ಹೇಳಿದ್ದಾರೆ ಸಂಸ್ಕೃತ ನ ಪ್ರದರ್ಶನ ಆಯಿತು ಅಂತ ಹೇಳಿದ್ದಾರೆ. ಅಂದರೆ ಇದು ಪ್ರದರ್ಶನಕ್ಕೆ ಇರುವುದಂಥದ್ದಲ್ಲ, ಇದು ಅನುಷ್ಠಾನ ಕಲೆ.
ಹ್ಮ್
ಪ್ರತಿನಿತ್ಯ ನಾವು ಹೇಗೆ ಊಟ, ನಿದ್ರೆ, ಆಹಾರ ಸೇವನೆ ಹೇಗೆ ಮಾಡ್ತೀವಿ, ಹಾಗೆ ಇದು ಕೂಡ ಜೀವನದ ಒಂದು ಅವಿಭಾಜ್ಯ ಅಂಗ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಪ್ರತಿನಿತ್ಯ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೇವಲ ಒಂದು ಅರವತ್ತು ನಿಮಿಷ ನಾವು ಅದಕ್ಕೆ ಮೀಸಲಾಗಿಟ್ಟರೆ ಇನ್ನು ಇಪ್ಪತ್ತ್ಮೂರು ಗಂಟೆಗಳ ಕಾಲ ನಮ್ಮ ಶರೀರ ಮತ್ತು ಆರೋಗ್ಯವನ್ನು ಬಹಳ ಆರೋಗ್ಯವಾಗಿ ಇಟ್ಕೊಳ್ಬೋದು ಮತ್ತು ಅಷ್ಟೇ ಲವಲವಿಕೆಯಿಂದ ನಾವು ಕೆಲಸ ಮಾಡ್ಬೋದು. ಇದು ಸರಳವಾದ ಯೋಗ ಅಭ್ಯಾಸದಲ್ಲಿ ಇದು ನಾವು ಕಂಡುಕೊಳ್ಳುವಂಥ ಒಂದು ಸತ್ಯ.
ಹ್ಮ್
ಹಾಗಾಗಿ ಇದು ಮಡಿವಂತಿಕೆ ಅಂದ್ಬಿಟ್ಟು ನಾವು ಯಾವಾಗ ಹೊರಗೆ ಬರ್ತೀವಿ ಆಗ ಎಲ್ಲರೂ ಇದನ್ನು ಕಲಿಬೋದು.
ಹ್ಮ್
ಮಡಿವಂತಿಕೆ ಹಾಕಬೇಕು, ಅದು ಒಂದು ಸಾಧನೆ, ಅಲ್ಲಿ ಬಹಳ ನಿಷ್ಠೆ ಇರಬೇಕು. ಅಲ್ಲಿ ಅಷ್ಟಾಂಗ ಯೋಗ ಅಂತ ಒಂದಿದೆ.
ಹ್ಮ್ ಹ್ಮ್
ನಮ್ಮ ಪತಂಜಲಿ ಮಹರ್ಷಿಯವರು ಎಲ್ಲದನ್ನ ಕ್ರೋಢೀಕರಿಸಿ ಒಂದು ಸಬ್ಜೆಕ್ಟನ್ನು ಕೊಟ್ಟರು, ಸಿಂಕ್ರೊನೈಸ್ ಮಾಡಿದರು, ಅದನ್ನು ಅಷ್ಟಾಂಗ ಯೋಗ ಅಂತ ಕರೆದ್ರು.
ಹ್ಮ್
ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಇದು ಅತ್ಯಂತ ಒಂದು ಮೇಲ್ಸ್ತರಕ್ಕೆ ನಾವು ಹೋಗುವಾಗ ಈ ಯಮ ನಿಯಮಗಳೇನು ಅದರ ಅರ್ಥ ಮಾಡ್ಕೊಳ್ಬೇಕು.
ಹ್ಮ್
ಯಮ ಅಂದರೆ ಏನು, ನಿಯಮ ಅಂದರೆ ಏನು, ಸಾರ್ವತ್ರಿಕ ನಿಯಮಗಳೇನು, ಅಥವಾ ನಾವು ಆಚರಣೆ ಮಾಡುವ ಬಹಿ ಬಹಿರ್ಮುಖವಾದ ಆಚರಣೆಗಳೇನು, ಮತ್ತು ಧ್ಯಾನ ಅಂದರೆ ಏನು, ಅದ್ರ ಜೊತೆಗೆ ನಾವು ಪ್ರಾಣಾಯಾಮ, ಉಸಿರಾಟದ ಕಲೆ ಹೇಗೆ, ಸಮಾಧಿ ಸ್ಥಿತಿಗೆ ಹೋಗೋದು ಹೇಗೆ, ಅದೆಲ್ಲವೂ ಒಂದು ಕಟ್ಟುನಿಟ್ಟಿನ ನಿಷ್ಠೆಯಿಂದ ಮಾಡುವಂತಹ ಒಂದು ಕಲೆ. ಸೊ ಅದರಿಂದ ನನಗಷ್ಟು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನನಗೆ ಆರೋಗ್ಯ ಇದ್ದರೆ ಸಾಕು.
ಹ್ಮ್ ಹೌದು.
ಜನಸಾಮಾನ್ಯರು ಕೇಳೋದು ಅದನ್ನೇ. ನನಗೆ ಮಂಡಿ ನೋವು ಬರೋದಾಗಲಿ, ಬೆನ್ನು ಬರೋದಾಗಲಿ, ಶೀತ ಬರೋದಾಗಲಿ, ನೆಗಡಿ ಬರೋದಾಗಲಿ, ಅಥವಾ ತುಂಬ ಸುಸ್ತಾಗೋದಾಗಲಿ, ನನ್ನ ಬದುಕಿನ ಎಲ್ಲ ಕೆಲಸಗಳನ್ನು ನಾನು ಆರಾಮ ಮಾಡ್ಕೊಂಡು ಹೋಗಬೇಕು, ಏನೂ ಸ್ವ ಸಮಸ್ಯೆ ಆಗಬಾರ್ದು. ಇಲ್ಲಿ ಋತುಕಾಲ ಇದೆ, ಒಂದು ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ, ಹೀಗೆ ಆ ಋತುಮಾನಕ್ಕೆ ತಕ್ಕಂತೆ ನಾನು ಆರೋಗ್ಯವನ್ನು ಹೇಗೆ ವೃದ್ಧಿ ಮಾಡ್ಕೊಳ್ಬೋದು, ಅದನ್ನು ಈ ಒಂದು ಸಾರ್ವತ್ರಿಕ ಬದುಕಿನ ಯೋಗವನ್ನು ನಾವು ಕಲ್ತ್ಕೊಳ್ಬೋದು. ಹಾಗಾಗಿ ನಾವು ಅದಕ್ಕೆ ಸರಳ ಯೋಗ ಅಂತ ಹೆಸರಿಟ್ಟಿದ್ದೀವಿ.
ಅಂದರೆ ಯೋಗದಲ್ಲಿ ವಿವಿಧ ಪ್ರಕಾರಗಳಿವೆ.
ಹೌದು.
ಈ ವಿವಿಧ ಪ್ರಕಾರಗಳನ್ನು ಆಯಾ ಸಂದರ್ಭಕ್ಕೆ ಅನುಸರಿಸಿ ಯಾರ್ಯಾರಿಗೆ ಎಷ್ಟೆಷ್ಟನ್ನು ಮಾಡುವುದಕ್ಕೆ ಸಾಧ್ಯವೋ ಅಷ್ಟು ಪ್ರಕಾರಗಳಲ್ಲಿಯೂ ಕೂಡ ಸಾರ್ವಜನಿಕವಾಗಿ ಕೊಡೋದಕ್ಕೆ.
ಹ್ಞೂ ಹೌದು ಹ್ಞೂ ಹೌದು ಹ್ಞೂ ಹೌದು, ಸತ್ಯ. ಮಕ್ಕಳಾದಿಯಾಗಿ ವಯೋವೃದ್ಧರವರೆಗೂ ಮಕ್ಕಳು ಮಾಡಿದ್ದನ್ನು ವಯೋವೃದ್ಧರು ಮಾಡಲಿಕ್ಕಾಗಲ್ಲ, ಅಥವಾ ಮಧ್ಯವಯಸ್ಕ ಮಾಡೋದನ್ನು ಮಕ್ಕಳು ಮಾಡಲಿಕ್ಕಾಗಲ್ಲ.
ಹೌದು. ಹ್ಮ್
ಹೀಗೆ ಅವರವರ ವಯಸ್ಸಿಗೆ ಅನುಗುಣವಾಗಿ ಅನೇಕ ಅಭ್ಯಾಸಗಳಿದ್ದಾವೆ. ಅದನ್ನು ನಾವು ಏನು ಮಾಡಬೇಕು ಹೇಳಿದರೆ, ನಾವು ಇವಾಗೆಲ್ಲ ಏನಾಗಿದೆ, ಮೀಡಿಯಾದಲ್ಲಿ ತುಂಬ ಈ ಯೂಟ್ಯೂಬ್ ಇದೆ, ಮತ್ತು ಗೂಗಲ್ ಇದೆ, ತುಂಬ ಜನ ಏನು ಮಾಡ್ತಾರೆ, ಅದನ್ನು ನೋಡಿಕೊಂಡು ಅಭ್ಯಾಸವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಮ್
ಅಲ್ಲಿ ನಾವು ಅನೇಕ ಎಡವಟ್ಟುಗಳನ್ನು ಮಾಡ್ಕೊಳ್ತೀವಿ.
ಹ್ಮ್
ಸೊ ಹಾಗಾಗಿ ಸ ನಾವು ನಾನು ಕಿವಿ ಮಾತು ಹೇಳೋದೇನು ಅಂದರೆ, ಯೋಗವನ್ನು ನುರಿತ ಮತ್ತು ತಜ್ಞರಿರುವ ಯೋಗ ಗುರುಗಳಲ್ಲಿ ಸ್ವತಃ ಹೋಗಿ ಕಲಿತು ಮತ್ತೆ ನೀವು ಮನೆಯಲ್ಲಿ ಮುಂದುವರಿಸ್ಕೊಂಡು ಹೋಗೋದು ತುಂಬ ಸೂಕ್ತವಾದ ಮಾರ್ಗದರ್ಶನ.
ಹ್ಮ್
ಹಾಗಾಗಿ ಎಲ್ಲರೂ ಕೂಡ ಆ ಯೂಟ್ಯೂಬ್ ಅದೆಲ್ಲ ನಿಮಗೊಂದು ಜ್ಞಾನವನ್ನು ಕೊಡುವಂಥದ್ದು, ಆದರೆ ನೀವು ನಿತ್ಯಾನುಷ್ಠಾನದಲ್ಲಿ ಇಟ್ಕೊಳ್ಳಿಕ್ಕೆ ಅಲ್ಲಿ ಕ್ರಮ ಸಿಗೋದಿಲ್ಲ. ಹಾಗಾಗಿ ಆದಷ್ಟು ಗುರುಗಳ ಮುಖೇನ ಈ ಒಂದು, ಯಾಕಂದರೆ ಇದು ಈ ವಿದ್ಯೆನೇ ಹಾಗೆ ಗುರು ಪರಂಪರೆಯಿಂದ ಬಂದಿರುವಂಥದ್ದು.
ಹೌದು
ಆ ಗುರು ಪರಂಪ ಪರಂಪರೆಯನ್ನು ನಾವು ಉಳಿಸ್ಕೊಳ್ಬೇಕಾದ್ರೆ ಗುರುವಿನ ಆಶ್ರಯವನ್ನು ನಾವು ತಗೊಳ್ಳೇಬೇಕು. ಆಗ ನಮಗೆ ಸರಿಯಾದ ಕ್ರಮ ಸಿಗ್ತದೆ.
ಹೌದು.
ಅನೇಕ ಜನ ಅದನ್ನು ಅದನ್ನು ಅನುಸರಿಸದೆ ಎಲ್ಲೆಲ್ಲೋ ಹೋಗಿ ಅರ್ಧಂಬರ್ಧ ಕಲ್ತವ್ರ ಹತ್ರ ಹೋಗಿ, ಅಥವಾ ನಾವು ಬರೇ ವಿಡಿಯೋಗಳನ್ನು ನೋಡಿ, ಟಿ ವಿಗಳನ್ನು ನೋಡಿ ಅಭ್ಯಾಸ ಮಾಡೋಕೆ ಹೋಗ್ತೀವಿ, ಅಲ್ಲಿ ಅನೇಕ ಸಮಸ್ಯೆಗಳನ್ನು ಉಂಟು ಮಾಡ್ಕೊಳ್ತೀವಿ.
ಇಲ್ಲಿ ಒಂದಾಗುತ್ತೆ ಡಾಕ್ಟರ್ ರಾಘವೇಂದ್ರ ಗುರೂಜಿಯವರೇ, ಏನು ಅಂತಂದರೆ ಈಗ ಯಾವುದೇ ಸೋಷಿಯಲ್ ಮೀಡಿಯಾ ಇರ್ಬೋದು, ಟಿ ವಿಯಲ್ಲಿ ಇರ್ಬೋದು, ಇಂತಹ ರೋಗ ಇದೆಯಾ, ನೀವು ಈ ಒಂದು ಯೋಗದ ಪ್ರಕಾರವನ್ನು ಮಾಡಿಬಿಟ್ರೆ ರೋಗ ಗುಣ ಆಗುತ್ತೆ ಅಂತ ಹೇಳ್ಬಿಡ್ತಾರೆ.
ಹ್ಞೂ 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 ಶುದ್ಧ ತಪ್ಪದು.
ಹ್ಮ್
ಯಾಕೆ ಹೇಳಿದರೆ, ಒಬ್ಬ ಮನುಷ್ಯನ ಶರೀರ ಪ್ರಕೃತಿಗೂ ಇನ್ನೊಬ್ಬ ಮನುಷ್ಯನ ಶರೀರ ಪ್ರಕೃತಿಗೂ ತುಂಬ ವ್ಯತ್ಯಾಸ ಇರುತ್ತೆ.
ಹ್ಮ್
ಇಲ್ಲಿ ಅನೇಕ ಗುಣಗಳು ನಮಗೆ ಇರುತ್ತೆ.
ಹ್ಮ್
ಆ ಗುಣಗಳ ಪ್ರಕಾರ ಶರೀರ ವೃದ್ಧಿಯಾಗಿರುತ್ತೆ. ಒಬ್ಬರದ್ದು ತಾಮಸಿಕ ಗುಣ ಇರುತ್ತೆ, ಒಬ್ಬರದ್ದು ಸಾತ್ವಿಕ ಗುಣ ಇರುತ್ತೆ, ಇನ್ನೊಬ್ಬರದ್ದು ಬೇರೆ ರೀತಿಯ ವಿಚಾರಗಳಿರುತ್ತೆ. ಅವರ ಆಹಾರ, ಅವರ ಪದ್ಧತಿ ಮತ್ತು ಶರೀರ ಪ್ರಕೃತಿ ಬದಲಾವಣೆ ಖಂಡಿತ ಇರುತ್ತೆ. ಹಾಗಾಗಿ ನಾವು ಅವರ ಜೀವನ ಶೈಲಿ ಹೇಗೆ, ಆಹಾರ ಶೈಲಿ ಹೇಗೆ, ಅವ್ರಿಗೆ ಏನು ಸಮಸ್ಯೆ ಆಗಿದೆ ಅದನ್ನೆಲ್ಲ ನಾವು ನಾವು ಒಂದು ಕ್ರೋಢೀಕರಿಸಿ ಆಗ ನಾವೊಂದು ಅದಕ್ಕೇನು ಅಂದರೆ ನಮ್ಮ ಶರೀರದಲ್ಲಿ ನಡೆಯುವ ಎಲ್ಲ ಪ್ರಾಕೃತಿಕ ಒಂದು ಘಟನೆಗಳು ನಮಗೆ ಗೊತ್ತಿರಬೇಕು. ಅಂದರೆ ಯಾವ ಯಾವ ಅಂಗಾಂಗ ಏನು ಕೆಲಸ ಮಾಡ್ತದೆ, ಅವರಿಗೆ ಯಾವ ಸಮಸ್ಯೆ ಯಾವ ಅಂಗಾಂಗದಿಂದ ಬಂದಿದೆ ಮತ್ತು ಯಾವ ರೀತಿಯ ಸ್ಥಿತಿಯಲ್ಲಿ ಅವರಿದ್ದಾರೆ, ಅದನ್ನೆಲ್ಲ ಪರಿಗಣಿಸಿ ಅದಕ್ಕೆ ಯೋಗ ಚಿಕಿತ್ಸೆ ಅಂತ ನಾವು ಕರಿತೇವೆ.
ಹಾಂ, ಈಗ ನಮ್ಮಲ್ಲಿ ಏನಾಗಿದೆ ಅಂತಂದರೆ ಯೋಗ ಅಂತಂದ ಕೂಡಲೇ ಧ್ಯಾನ, ಪ್ರಾಣಾಯಾಮ, ಆಮೇಲೆ ಸೂರ್ಯ ನಮಸ್ಕಾರಗಳು, ಆಸನಗಳು, ಇವನ್ನೆಲ್ಲವನ್ನ ಒಳಗೊಂಡಿದೆ ಎನ್ನುವಂಥದ್ದಿದೆ.
ಹ್ಞೂ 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 ಹ್ಞೂ
ಸತ್ಯನಾ?
ಇದು ಒಂದು ಅದರ ಪ್ರಕಾರಗಳು, ಅದರ ಒಳಗಿರೋ ಒಂದು ಸೆಲೆಗಳು. ಆದರೆ ಯೋಗ ಅಂತ ಹೇಳಿದ್ರೆ ಏನು? ಶರೀರ ಮನಸ್ಸು ಇದೆರಡು ಒಂದಾಗಬೇಕು. ನಾವೇನು ಮಾಡ್ತೀವಿ, ಇಲ್ಲಿ ಕೂತಿರ್ತೀವಿ, ನಮ್ಮ ಆಲೋಚನೆಗಳು ಎಲ್ಲೋ ಇರುತ್ತೆ, ಶರೀರ ಇಲ್ಲೇ ಇರುತ್ತೆ, ನಮ್ಮ ಮನಸ್ಸು ಬೇರೆ ಕಡೆ ಇರುತ್ತೆ.
ಹ್ಮ್ ಹ್ಮ್
ಸೊ ಅದು ಅದನ್ನು ವಿಲೀನಗೊಳಿಸಬೇಕು. ಆತ್ಮ ಸಾಕ್ಷಾ ಸಾಕ್ಷಾತ್ಕಾರ ಆಗೋದೇ ಅಲ್ಲಿ. ಶರೀರವನ್ನು ಮತ್ತು ಮನಸ್ಸನ್ನು ಒಂದುಗೂಡಿಸುವುದೇ ಯೋಗ. ಅದಕ್ಕೆ ನಾವು ಯುಜ್ ಅಂತ ಕರಿತೀವಿ.
ಹ್ಮ್
ಯಾವ ಯಾವುದನ್ನು ಒಂದುಗೂಡಿಸಬೇಕು ಅದನ್ನು ನಾವು ಒಂದುಗೂಡಿಸದೆ ಹೋದರೆ ನಮಗಲ್ಲಿ ಸಾಕ್ಷ ಸಾಕ್ಷಾತ್ಕಾರ ಆಗೋದಿಲ್ಲ.
ಹ್ಮ್
ಹಾಗಾಗಿ ನಮ್ಮ ಅರಿವಿನ ಒಂದು ಶಿಕ್ಷಣ ಯೋಗದಲ್ಲಿ ಏನಾಗಬೇಕು ಅಂದರೆ, ಶರೀರದ ಮಾಧ್ಯಮವನ್ನು ತಗೊಂಡು ಮನಸ್ಸಿನ ಅನೇಕ ಇದು ಸ್ಥಿರಗಳನ್ನು ತಗೊಂಡು ಅಲ್ಲಿ ಒಂದುಗೂಡಿಸಬೇಕು. ಮನಸ್ಸು ಅಂದರೆ ಕೇವಲ ಮನಸ್ಸಲ್ಲ, ಅಲ್ಲಿ ಆಲೋಚನೆ ಇರುತ್ತೆ. ಸುಪ್ತಾವಸ್ಥೆಯಲ್ಲಿ ಆಗುವ ಆಲೋಚನೆಗಳು ಬೇರೆ, ಬಹಿರ್ಮುಖವಾಗಿ ಯೋಚನೆ ಮಾಡುವುದೇ ಬೇರೆ. ಆ ಅಂತರಂಗ ಬಹಿರ್ಮುಖವಾದಂಥ ಮನಸ್ಸನ್ನು ಒಂದುಗೂಡಿಸಬೇಕಾದ್ರೆ ಪಂಚೇಂದ್ರಿಯಗಳು ನಮಗೆ ಬಹಳ ಮುಖ್ಯವಾಗಿ ಕೆಲಸ ಮಾಡ್ತದೆ.
ಹೌದು,
ಪಂಚೇಂದ್ರಿಯಗಳು ಯಾವುದು? ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಈ ಎಲ್ಲ ಒಂದು ಸಿಗ್ಮೆಂಟ್ ಏನಿರುತ್ತೆ, ಮೂಗಿನ ಕೆಲಸವೇ ಅಘ್ರಾಣಿಸುವಂಥದ್ದು, ನಾಲಿಗೆ ರುಚಿಯನ್ನು ಕಾಣುವಂಥದ್ದು, ಕಿವಿ ಗ್ರಹಣ ಮಾಡಿಸು ಮಾಡುವಂಥದ್ದು, ಕಣ್ಣು ನೋಡುವಂಥದ್ದು, ನೋಡುವ ನೋಟ, ಕೇಳುವ ಒಂದು ಸ್ಥಿತಿ, ಮತ್ತು ನಾವು ತೆಗೆದುಕೊಳ್ಳುವ ಆಹಾರ ಮತ್ತು ಸ್ಪರ್ಶ ಸ್ಪರ್ಶ ಜ್ಞಾನ, ಚರ್ಮದ ಒಂದು ಜ್ಞಾನ, ಈ ಎಲ್ಲವೂ ಸಾತ್ವಿಕೆಯಿಂದ ಕೂಡಿರಬೇಕು.
ಬೇರೆ ರುಚಿಯನ್ನು ನೋಡು, ಗ್ರಹಣವನ್ನು ಮಾಡೋದು, ನೋಟ. ಹೌದು, ಸಾತ್ವಿಕೆಯಿಂದ ಕೂಡಿರಬೇಕು ಅಂತಂದರೆ ಡಾಕ್ಟರ್ ರಾಘವೇಂದ್ರ ಗುರೂಜಿಯವರೇ, ಇಲ್ಲಿ ಸಾಮಾನ್ಯವಾಗಿ ಒಂದಿದೆ, ಈಗ ನೀವು ಹೇಳಿದಂತಹದ್ದೆಲ್ಲವನ್ನೂ ಕೂಡ ಸಾಧಕರು ಮಾತ್ರ ಮಾಡುವುದಕ್ಕೆ ಸಾಧ್ಯ.
ಹಾಂ ಹ್ಞೂ ಹ್ಞೂ
ಸಾಮಾನ್ಯ ಮನುಷ್ಯರಾದಂತಹ ನಾವು ಇದನ್ನೆಲ್ಲವನ್ನು ಮಾಡುವುದಕ್ಕೆ ಸಾಧ್ಯವಾ?
ಹ್ಞೂ ಖಂಡಿತ ಸಾಧ್ಯ ಇದೆ.
ಹ್ಞೂ
ನಮಗೆ ಒಂದು ಗುರಿ ಇರಬೇಕು. ನಾನು ಆರೋಗ್ಯವಂತನಾಗಬೇಕಾದ್ರೆ ಒಂದು ನಿಯಮವನ್ನು ಪಾಲನೆ ಮಾಡಬೇಕು. ಈಗ ನನಗೆ ಹಸಿವಾದಾಗ ನಾನು ಊಟ ಮಾಡ್ತೀನಿ, ನಿದ್ರೆ ಬಂದಾಗ ನಿದ್ರೆ ಮಾಡ್ತೀನಿ ಅಲ್ವಾ? ಆ ರೀತಿ ಆಲೋಚನೆ ಮಾಡಿದಾಗ ನನಗೆ ಆರೋಗ್ಯ ಬೇಕಾದರೆ ಏನು ಮಾಡಬೇಕು? ಜಿಮ್ಮಿಗೆ ಹೋಗ್ಬೇಕಾ, ವಾಕ್ ಮಾಡಬೇಕಾ, ಅಥವಾ ಮಾತ್ರೆ ತಗೋಬೇಕಾ? ಆ ಥರ ಎಲ್ಲ ಯೋಚನೆ ಮಾಡಿದಾಗ ಯೋಗವು ಒಂದು ಪರಿಶುದ್ಧವಾದ ಪರಿಪೂರ್ಣವಾದ ಸಾಧನ ಅನ್ನೋದು ನಮಗೆ ಯಾವಾಗ ಒಂದು ನಂಬಿಕೆ ಬರ್ತದೋ, ಇವೆಲ್ಲವೂ ನಂಬಿಕೆಯಿಂದ ಕೂಡಿರುವಂಥದ್ದು. ಒಂದು ದೇವಸ್ಥಾನಕ್ಕೆ ಹೋಗಬೇಕು, ಒಂದು ದೇವರನ್ನು ನೋಡಬೇಕು, ದೇವ್ರ ಪೂಜೆ ಮಾಡಬೇಕು, ನಮಗೆ ಹೇಗೆ ನಂಬಿಕೆ ಇರುತ್ತೆ, ಆ ನಂಬಿಕೆಯನ್ನು ನಾವಿಲ್ಲಿ ತಗೊಳ್ಬೇಕು. ಆ ನಂಬಿಕೆ ನಮ್ಮನ್ನು ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ. ಆ ನಂಬಿಕೆ ಮೂಲಕ ನಾವು ಜೀವನವನ್ನು, ನಮ್ಮ ಜೀವನ ಇರೋದೇ ನಂಬಿಕೆ ಮೇಲೆ.
ಹ್ಮ್ ಹ್ಮ್
ಇವತ್ತಿನ ಬದುಕು ನಾಳೆ ನಾನು ಇರ್ತೀನಿ ಅನ್ನೋ ನಂಬಿಕೆ ಮೇಲೆ ನಾನು ಇವತ್ತು ರಾತ್ರಿ ಮಲಗೋದು.
ಹೌದು.
ಹಾಗೆ ನಾನು ಇವತ್ತು ಮತ್ತು ನಾಳೆ ದಿವಸ ಆರೋಗ್ಯಪೂರ್ಣವಾಗಿರಬೇಕಾದ್ರೆ ನನ್ನ ಆರೋಗ್ಯವನ್ನು ನಾನು ನನ್ನ ಅಂಗೈಲಿಟ್ಕೊಳ್ಬೇಕು.
ಹ್ಮ್
ಆ ಒಂದು ನಿಟ್ಟಿನಲ್ಲಿ ನಾನು ಆಲೋಚನೆ ಮಾಡಿದಾಗ ನಾವು ಅದಕ್ಕೆ ಹೋಗೇ ಹೋಗ್ತೀವಿ, ಶರಣಾಗೇ ಆಗ್ತೀವಿ.
ಹ್ಮ್
ಅಲ್ಲಿ ಸಂಪೂರ್ಣ ಭಾವಪೂರ್ಣನಾಗಿ ಮನಸ್ಪೂರ್ವಕವಾಗಿ ಅರ್ಪಣೆ ಭಾವದಿಂದ ಸಮರ್ಪಣೆ ಮಾಡಿಕೊಂಡಾಗ ದಾರಿ ಸುಲಭ ಆಗತ್ತೆ ಅಷ್ಟೇ.
ಹ್ಮ್
ಈಗ ಒಬ್ಬ ವ್ಯಸನಿಯನ್ನೇ ತಗೊಳ್ಳಿ, ಪ್ರತಿ ದಿವಸ ಅವನು ಸಂಜೆ ಆದ ಕೂಡಲೇ ಅದಕ್ಕೆ ಹೋಗಲೇಬೇಕು, ಅವನು ಆ ಕುಡಿತಕ್ಕೆ ಹೋಗಲೇಬೇಕು.
ಹೌದು
ಇಲ್ಲಾಂದ್ರೆ ಅವನಿಗೆ ಮೈ ಕೈ ನಡುಕ ಶುರುವಾಗತ್ತೆ, ಸಿಟ್ಟು ಬರುತ್ತೆ, ಬೇರೆ ಬೇರೆ ಅವನು ಹೇಗಾದರೂ ದುಡ್ಡು ಹೊಂದಿಸ್ಕೊಂಡು ಅಲ್ಲಿಗೆ ಹೋಗೇ ಹೋಗ್ತಾನೆ.
ಹೌದು.
ಆ ಒಂದು ಪರಿಕಲ್ಪನೆ ಇದೆಯಲ್ಲ, ಅದನ್ನು ನಾವು ಇಲ್ಲಿಗೆ ಕನ್ವರ್ಟ್ ಮಾಡ್ಕೊಳ್ಬೇಕು. ಅದನ್ನು ನಾನು ಆ ರೀತಿಯ ಕೆಟ್ಟದ ಕೆಟ್ಟ ದುರ್ವರ್ತನೆಯನ್ನು ಮಾಡದೆ ಶರೀರಕ್ಕೆ ಒಳ್ಳೆಯದನ್ನು ಕೊಡಬೇಕು, ಸಾತ್ವಿಕ ಆಹಾರ ಕೊಡಬೇಕು, ಸಾತ್ವಿಕ ಜನರ ಸಹವಾಸ ಮಾಡಬೇಕು ಅನ್ನುವ ಒಂದು ದಾರಿಯಲ್ಲಿ ನಾವು ಹೋದಾಗ ಆ ಕೆಟ್ಟ ಭಾವನೆಗಳು, ಕೆಟ್ಟ ವರ್ತನೆಗಳು ನಮ್ಮಿಂದ ದೂರ ಆಗತ್ತೆ. ಯೋಗಕ್ಕೆ ಮೊರೆ ಹೋದಾಗ ಶರೀರ ಹಗೂರಾಗತ್ತೆ, ಮನಸ್ಸು ನಿರ್ಮಲವಾಗತ್ತೆ. ಮತ್ತು ಶರೀರ ಮತ್ತು ಮನಸ್ಸು ಒಂದಾದಾಗ ನಾವು ಸಾ ಸಾಕ್ಷಾತ್ಕಾರ ಕಡೆಗೆ ಹೋಗ್ತೀವಿ, ಮುಕ್ತಿಯನ್ನು ಹೊಂದುತ್ತೀವಿ. ಕಡೆಗೆ ಅತಿಯಾದ ಆನಂದದ ಕಡೆಗೆ, ಪರಮಾನಂದದ ಕಡೆಗೆ ನಾವು ದಾರಿಯನ್ನು ಹುಡ್ಕೊಂಡು ಹೋಗ್ತೀವಿ.
ಇವೆಲ್ಲವೂ ಕೂಡ ಧಾರ್ಮಿಕ ವಿಚಾರವನ್ನು ಹೇಳುವಾಗ ನಾವು ಹೇಳುವಂತಹ ಪ್ರಕ್ರಿಯೆಗಳು.
ಹ್ಞೂ ಹೌದು.
ಈಗ ಸಾಮಾನ್ಯ ಜನರು ಯೋಚನೆ ಮಾಡುವಂತಹ ಒಂದು ಸ್ಥಿತಿಯಲ್ಲಿ ನಾವು ನೋಡೋದಿದ್ರೆ ಯೋಗಕ್ಕೂ ಆರೋಗ್ಯಕ್ಕೂ ನಿಕಟವಾದಂಥ ಒಂದು ಸಂಬಂಧ ಇದೆ.
ಹ್ಞೂ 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 ಹ್ಞೂ
ಆರೋಗ್ಯ ವೃದ್ಧಿಗೋಸ್ಕರ ಯೋಗವನ್ನು ಮಾಡ್ತೀನಿ ಅಂತಂದರೆ ನಾನು ಯಾವೆಲ್ಲ ಪ್ರಕ್ರಿಯೆಯನ್ನು ಮಾಡಬೇಕು?
ಹೌದು. ಸಾಮಾನ್ಯವಾಗಿ ಈ ರೀತಿಯ ಆಲೋಚನೆ ಬಂದಾಗ ನಮಗೆ ಕೆಲವೊಂದು ಸಣ್ಣ ಸಣ್ಣ ಪರಿವರ್ತನೆಯನ್ನು ನಾವು ಮಾಡ್ಕೊಳ್ಬೇಕು. ಯಾವುದು? ಬೆಳಿಗ್ಗೆ ನಾನು ಎಷ್ಟು ಗಂಟೆಗೆ ಏಳ್ತೇನೆ ಅನ್ನೋದು ಬಹಳ, ನಮ್ಮ ದಿನಚರಿ ಪ್ರಾರಂಭ ಆಗೋದೇ ಬೆಳಗ್ಗೆ ಏಳೋದ್ರಿಂದ.
ದಿನಚರ್ಯ.
ಅಲ್ಲಿಯೇ ನಮಗೆ ಕಾಯಿಲೆ ಹುಟ್ಕೊಳ್ಳೋದು.
ಹ್ಮ್
ಇಲ್ಲಿ ನಮ್ಮ ಗುರುಗಳು ಹೇಳ್ತಾ ಇದ್ರು, ನೀನು ಚಂದ್ರವಂಶದವನೋ ಅಥವಾ ಸೂರ್ಯವಂಶದವನೋ ಅಂತ ಕೇಳ್ತಾ ಇದ್ರು.
ಸೂರ್ಯ ಹ್ಮ್
ಅಲ್ಲಿಗೆ ಅರ್ಥ ಏನು? ಚಂದ್ರವಂಶ ಅಂದರೆ ನಾನು ತುಂಬ ಲೇಟಾಗಿ ಹೇಳೋದು, ಸೂರ್ಯವಂಶ ಅಂದರೆ ಸೂರ್ಯನ ಪ್ರಕಾರಗಳು ಬೀಳುವ ಮೊದಲೇ ನಾನು ಎದ್ದು ನನ್ನ ಕ್ರಿಯೆಗಳನ್ನು ಶುರು ಮಾಡಬೇಕು.
ಹ್ಮ್
ಅಂದರೆ ಸೂರ್ಯನಿಗೆ ನಾನು ಹತ್ತಿರ ಆಗಬೇಕು. ಹಾಗಾಗಿ ನಾನು ಹೇಳೋದು ಸೂರ್ಯ ತನ್ನ ಬೆಳಕನ್ನು ಚೆಲ್ಲುವುದರ ಮೊದಲು, ಅದಕ್ಕೆ ಬ್ರಾಹ್ಮಿ ಮುಹೂರ್ತ ಅಂತ ಕರೀತಾರೆ. ಇದು ಪ್ರತಿಯೊಬ್ಬ ಆರೋಗ್ಯವಂತನೂ ಆಲೋಚನೆ ಮಾಡುವಂಥ ಒಂದು ಸ್ಥಿತಿ. ಬ್ರಾಹ್ಮಿ ಮುಹೂರ್ತದಲ್ಲಿ ನಾವೇನಾದರೂ ಎದ್ದು ನಮ್ಮ ದಿನನಿತ್ಯದ ಕರ್ಮಗಳನ್ನು ಶುರು ಮಾಡಿದರೆ ಅಲ್ಲಿಗೆ ನಿಮ್ಮಲ್ಲಿರುವ ಐವತ್ತರಿಂದ ಎಪ್ಪತ್ತೈದು ಭಾಗಶಃ ಕಾಯಿಲೆಗಳು ದೂರ ಆಗತ್ತೆ. ಇದು ಕಟ್ಟಿಟ್ಟ ಬುತ್ತಿ. ನೀವು ಅದನ್ನು ಪ್ರಯತ್ನ ಪ್ರಯೋಗ ಮಾಡಿ. ಏಳು ಗಂಟೆಗೆ ಏಳೋದು, ಎಂಟು ಗಂಟೆಗೆ ಏಳೋದು, ಒಂಬತ್ತು ಗಂಟೆಗೆ ಏಳೋದು, ಆ ರೀತಿ ಇದ್ದವರು ಪ್ರಾರಂಭದಲ್ಲಿ ಸ್ವಲ್ಪ ಆರು ಗಂಟೆಗೆ ಏಳೋದು ಪ್ರಯತ್ನ ಮಾಡಿ. ಆಮೇಲೆ ಒಂದು ವಾರ ಹದಿನೈದು ನಿಮಿಷ, ಹದಿನೈದು ದಿವಸ, ಒಂದು ತಿಂಗಳಾದಮೇಲೆ ಐದುವರೆಗೆ ಏಳಲಿಕ್ಕೆ ಅಥವಾ ಕಾಲು ಗಂಟೆ ಮುಂಚೆ ಏಳಲಿಕ್ಕೆ, ಆಮೇಲೆ ಬರ್ತಾ ಬರ್ತಾ ನಾಲ್ಕು ಗಂಟೆ ಅಥವಾ ನಾಲ್ಕೂವರೆಗೆ ನೀವು ಎದ್ದರೆ, ನಾನು ಪ್ರತಿ ದಿವಸ ಮೂರುವರೆ ನಾಲ್ಕು ಗಂಟೆಗೆ ಏಳೋನು. ಹಾಗಾಗಿ ಈ ರೀತಿಯ ಒಂದು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ನನಗಿದೆ. ಆ ರೀತಿ ಇದ್ದಾಗ ನಮ್ಮಲ್ಲಿ ಏನೇ ಸಮಸ್ಯೆ ಇದ್ದರೂ ಕೂಡ ನಮ್ಮ ಎಲ್ಲ ಆರೋಗ್ಯದ ಸ್ಥಿತಿ ಅಲ್ಲೇ, ಆರೋಗ್ಯದ ಗುಟ್ಟೆ ಅದು. ಯಾ ಯಾರು ಬ್ರಹ್ಮ ಬ್ರಾಹ್ಮಿ ಮುಹೂರ್ತಕ್ಕೆ ಎದ್ದೇಳ್ತೀರೋ, ನಿಮ್ಮ ದಿನಚರಿಯನ್ನು ಪ್ರಾರಂಭ ಮಾಡ್ತೀರೋ, ಅಲ್ಲಿಗೆ ನಿಮ್ಮ ಆರೋಗ್ಯ ಸೊಗಸಾಗ್ತದೆ.
ಒಂದು ಡಾಕ್ಟರ್
ಅಷ್ಟೇ ಮಾಡಿದರೆ ಸಾಕು ನೀವು.
ರಾಘವೇಂದ್ರ ಗುರೂಜಿ ಅವರೇ, ನಾನು ನಾಲ್ಕೂವರೆಗೆ ಎದ್ದು ಬಿಡ್ತೀನಿ, ಎದ್ಬಿಟ್ಟು ಸುಮ್ಮನೆ ಕೂತ್ಕೊಂಡ್ಬಿಡ್ತೀನಿ ಅಂತಂದರೆ ಈಗ ನೀವು ಹೇಳಿದಂಥ ಪ್ರಕ್ರಿಯೆ ಆಗೋದಕ್ಕೆ ಸಾಧ್ಯ ಇದೆಯಾ?
ಹೌದು, ಸದ್ ಖಂಡಿತ ಸಾಧ್ಯ ಇದೆ. ಆವಾಗ ನೀವು ಕೆಲಸ ಹುಡುಕ್ತೀರಿ. ಬೆಳಗ್ಗೆ ಬೇಗ ಎದ್ದಾಗ ನೀವು ನಾನು ಏನು ಕೆಲಸ ಮಾಡಲಿ ಮನೆಯಲ್ಲಿ ಅಥವಾ ಏನು ಮಾಡಲಿ, ತುಂಬ ಕೆಲಸ ಪೆಂಡಿಂಗ್ ಇರುತ್ತೆ ನಿಮಗೆ. ನೀವು ಹರಿಬರಿಯಲ್ಲಿ ಓಡೋಗ್ತೀರಿ, ಎಲ್ಲ ಅರ್ಧಂಬರ್ಧ ಮಾಡೋಗ್ತೀರಿ. ಆಗ ನಿಮಗೆ ಆರಾಮಾಗಿ ಕೆ ಸಮಯ ಸಿಗ್ತದೆ. ಅವಾಗೆಲ್ಲ ನಿಮ್ಮ ಕೆಲಸದ್ದು ಮುಂದಿನ ಕೆಲಸಕ್ಕೆಲ್ಲ ಏನು ಬೇಕು ಅದೆಲ್ಲ ಅಣಿ ಮಾಡ್ಕೊಳ್ತೀರಾ ಆರಾಮಾಗಿ. ಓ, ನನಗಿನ್ನೂ ಸಮಯ ಇದೆ, ಸ್ವಲ್ಪ ವಾಕ್ ಮಾಡ್ಬೋದು ನಾನು, ಅಥವಾ ಸ್ವಲ್ಪ ನಾನು ಏನಾದರೂ ಕಲ್ತಿದ್ದ ಭಜನೆ ಹೇಳ್ಬೋದು, ಅಥವಾ ಬೇಡಪ್ಪ ನಾನು ಸ್ವಲ್ಪ ಪುಸ್ತಕ ಓದ್ಬೋದು, ಅಥವಾ ಮುಂದಿನ ನನ್ನ ಆಫೀಸ್ಗೆ ಏನೇನು ಬೇಕು ತಯಾರಿ ಅದನ್ನು ಮಾಡಿ ಏನಾದರೂ ನೀವು ಮಾಡಲಿಕ್ಕೆ ಸಹಜವಾಗಿ ನಿಮಗೆ ಅದು ನಿಮ್ಮನ್ನು ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ. ಆವಾಗ ಮುಂದಿನ ಕೆಲಸಗಳು ನೀವು ತುಂಬ ಸುಲಭವಾಗಿ ಮಾಡ್ತೀರಾ. ಸ್ಟ್ರೆಸ್ಲೆಸ್ ಲೈಫನ್ನು ನೀವು.
ಸ್ಟ್ರೆಸ್ಲೆಸ್ ಲೈಫ್ ಅಂತ ಹೇಳ್ಬಿಟ್ರಿ.
ಹಾಂ,
ಈ ಸ್ಟ್ರೆಸ್ಲೆಸ್ ಲೈಫ್ ಅಂತ ನಾನು ಬೆಳಗ್ಗೆ ನಾಲ್ಕೂವರೆಗೆ ಏಳ್ತೀನಿ ಅಂತಂದಾಗ ನಿದ್ದೆಗೆ ಎಷ್ಟು ಗಂಟೆಗೆ ಹೋಗ್ಬೇಕು?
ಹೌದು. ನಿದ್ದೆ ಒಬ್ಬ ಆರೋಗ್ಯವಂತನಿಗೆ ಆರರಿಂದ ಎಂಟು ತಾಸು ಸಾಕು. ಅದಕ್ಕೆ ಒಂದು ಕ್ರಮವನ್ನು ಅನುಸರಿಸಬೇಕು. ರಾತ್ರಿ ಬೇಗ ಮಲಗಬೇಕು, ಬೆಳಗ್ಗೆ ಬೇಗ ಏಳಬೇಕು. ನಾವೇನು ಮಾಡ್ತೀವಿ, ರಾತ್ರಿ ಹನ್ನೆರಡು ಗಂಟೆಗೆ ಮಲಗ್ತೀವಿ, ಬೆಳಗ್ಗೆ ಏಳು ಗಂಟೆ ಎಂಟು ಗಂಟೆಗೆ ನನ್ನ ಕೆಲಸ, ಓ ನನ್ನ ಡ್ಯೂಟಿಗೆ ಎಷ್ಟು ಹೋಗಬೇಕು, ಎಷ್ಟು ಗಂಟೆಗೆ ಹೋಗಬೇಕು, ಒಂಬತ್ತುವರೆಗಾ, ಓ ಎಂಟುವರೆಗೆ ಎದ್ದರೆ ಸಾಕು, ಒಂದು ಗಂಟೆ ಸಮಯದಲ್ಲಿ ನಾನು ರೆಡಿಯಾಗಿ ಹೋಗ್ಬೋದಲ್ಲ.
ಹೌದು,
ಆ ಕಾನ್ಸೆಪ್ಟ್ ಇವತ್ತು ಮಲ್ಟಿ ದೊಡ್ಡ ದೊಡ್ಡ ನಗರಗಳಲ್ಲಿ ಆಗ್ತಾ ಇರೋದೇ ಅದು. ಅದಕ್ಕೆ ದೊಡ್ಡ ದೊಡ್ಡ ನಗರಗಳಲ್ಲಿ ತುಂಬ ಕ ಆಸ್ಪತ್ರೆಗಳು ಇವತ್ತು ಎಷ್ಟಾಗಿದೆ, ಬೀಡ ಅಂಗಡಿ ಕಡಿಮೆ ಇದೆ ಇವತ್ತು, ಆಸ್ಪತ್ರೆಗಳು ಜಾಸ್ತಿ ಇದೆ. ಗಲ್ಲಿ ಗಲ್ಲಿಗಳಲ್ಲಿ ಎಷ್ಟೋ ನೀವು ನಗರಗಳಲ್ಲಿ ನೋಡ್ತೀರಿ, ಮನೆಗಳನ್ನು ಕನ್ವರ್ಟ್ ಮಾಡಿ ಆಸ್ಪತ್ರೆ ಮಾಡ್ತಾ ಇದ್ದಾರೆ. ಯಾಕೆ? ನಮ್ಮ ದೈನಂದಿನ ಬದುಕಿನಲ್ಲಿ ನಾವು ಅದನ್ನು ಅನೇಕ ತೊಂದರೆಗಳನ್ನು ಅನುಭವಿಸಿದ್ದಕ್ಕೋಸ್ಕರ ಆಸ್ಪತ್ರೆಗಳು ಜಾಸ್ತಿ ಆಗ್ತಾ ಇದೆ, ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದು ಕಡಿಮೆ ಮಾಡಬೇಕಂದ್ರೆ ಏನು ಮಾಡ್ಬೇಕು ನಾವು? ನಮ್ಮ ಜೀವನ ಶೈಲಿಯನ್ನು ಬದಲಿ ಮಾಡ್ಕೊಳ್ಬೇಕು. ಅದು ಬಹಳ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾದಂಥ ಒಂದು ಅಂಶ.
ಇದು ಒಂದು ಬೆಳಗ್ಗೆ ಬೇಗ ಏಳುವಂತಹದ್ದು ಆರೋಗ್ಯವಂತ ಜೀವನವನ್ನು ನಡೆಸಬೇಕು ಅಂತಂದ್ರೆ ಮೊದಲನೆಯ ಸ್ಟೆಪ್ ಅಂತ ಹೇಳ್ಬಹುದು.
ಪೂರ್ಣವಾದದ್ದು. ಹಾಂ, ಹೌದು ಹೌದೌದು.
ಈ ಯೋಗ ಮಾಡೋದಕ್ಕೆ ವಯಸ್ಸಿನ ನಿರ್ಬಂಧ ಏನಾದರೂ ಇದೆಯಾ?
ಸಾಮಾನ್ಯವಾಗಿ ಯೋಗವನ್ನು ನಾವು ಮಾಡಬೇಕಾದ್ರೆ ಆ ಮಗುವಿಗೆ ಎಂಟರಿಂದ ಹತ್ತು ವರ್ಷ ತುಂಬಿರಬೇಕು.
ಹ್ಮ್
ಹತ್ತು ವರ್ಷದ ಮೇಲ್ಪಟ್ಟು ಯಾವುದೇ ವಯಸ್ಸಿನಲ್ಲೂ ಕೂಡ ಅಭ್ಯಾಸವನ್ನು ಮಾಡ್ಬೋದು.
ಹ್ಮ್
ಆದರೆ ಕಾಯಿಲೆ ಇದ್ದು, ಜ್ವರ ಇದ್ದು, ಸಮಸ್ಯೆ ಇದ್ದಾಗ ಯೋಗವನ್ನು ಮಾಡಿಕೊಡ್ದು.
ಹ್ಮ್
ಅದಕ್ಕೇನು ಮಾಡ್ಬೇಕು ನಾವು? ಅದಕ್ಕೆ ಇಂಗ್ಲೀಷ್ನಲ್ಲೊಂದು ಪ್ರವರ್ಬ್ ಇದೆ, prevention is better than cure ಅಂತ ನಾವು ಎಲ್ಲರೂ ಸಾಮಾನ್ಯವಾಗಿ ಗೊತ್ತಿದೆ.
ಹೌದು.
ಅಂದರೆ ನಮಗೆ ಸಮಸ್ಯೆ ಬರೋಕ್ಕಿಂತ ಮೊದಲೇ ನಾವು ಜಾಗೃತರಾಗಬೇಕು. ಅಂದರೆ ನಮಗೆ ಆರೋಗ್ಯ ಅನಾರೋಗ್ಯ ಇದೆಯೋ ಆರೋಗ್ಯ ಇದೆಯೋ ಯಾವುದನ್ನು ಪರಿಗಣಿಸಬಾರ್ದು, ನಿತ್ಯ ಅಭ್ಯಾಸಕ್ಕೆ ಹೋಗಬೇಕು.
ಹ್ಮ್
ಆಗ ಮುಂದಿನ ನಮ್ಮ ದೈನಂದಿನ ಚಟುವಟಿಕೆ ತುಂಬ ಚೆನ್ನಾಗಾಗತ್ತೆ. ಮತ್ತು ಶರೀರದಲ್ಲಿ ಅನೇಕ ಹಾರ್ಮೋನ್ಸ್ಗಳಿದ್ದಾವೆ, ಶರೀರವನ್ನು ಬ್ಯಾಲೆನ್ಸ್ ಮಾಡೋದೇ ಅದು. ಆ ಹಾರ್ಮೋನ್ಸ್ ಕರ್ಕ ಒಂದು ಎಂಟರಿಂದ ಇಪ್ಪತ್ತ್ಮೂರು ಹಾರ್ಮೋನ್ಸ್ಗಳಿದ್ದಾವೆ. ಉದಾಹರಣೆಗೆ ಒಂದು ಪ್ಯಾನ್ಕ್ರಿಯಾ, ಅದು ಮೇದೋಜೀರಕಾಂಗ ಅಂತ ನಾನು ಕನ್ನಡದಲ್ಲಿ ಕರಿತೀವಿ.
ಹ್ಮ್ ಹಾಂ
ಅದು ಹೊಕ್ಕಳ ಬಳ್ಳಿಯ ಬಲಭಾಗದಲ್ಲಿ ಎರಡು ಇಂಚು ಪ ಪಕ್ಕಕ್ಕೆ ಸರಿದ್ರೆ ಮೇದೋಜೀರಕಾಂಗ ಇದೆ.
ಹಾಂ
ಅದೇನು ಮಾಡುತ್ತೆ? ಇನ್ಸುಲಿನ್ ಪ್ರೊಡಕ್ಷನ್ ಮಾಡುತ್ತೆ. ಇವತ್ತು capital city of diabetic Bharat.
hmm
ನೀವು ಗಲ್ಲಿ ಗಲ್ಲಿಗಳಲ್ಲಿ, ಇವತ್ತು ಹಳ್ಳಿಗಳಲ್ಲಿಯೂ ಕೂಡ ನೀವು ಡಯಾಬಿಟಿಕ್ ತೊಂದರೆಯನ್ನು ಅನುಭವಿಸುವಂಥ ಅನೇಕ ರೈತಾಪಿ ಜನರನ್ನು ನಾವು ನೋಡಿದ್ದೇವೆ.
ಇನ್ಸುಲಿನ್ ಇಂಜೆಕ್ಷನ್ ತಗೊಳ್ಳುವಂಥ ಮನೆಗಳು ಕೂಡ ಜಾಸ್ತಿ ಆಗ್ಬಿಟ್ಟಿವೆ.
ಹಾಂ ಹಾಂ ಹೌದು, ಡಯಾಬಿಟಿಕ್ ಅನ್ನೋದು ಇವತ್ತು ಸರ್ವೇ ಸಾಮಾನ್ಯವಾಗ್ಬಿಟ್ಟಿದೆ. ಯಾಕೆ? ಮತ್ತೆ ನಾವು ಅಲ್ಲಿಗೆ ಬರ್ತೀವಿ, ನಮ್ಮ ಜೀವನ ಶೈಲಿಯನ್ನು ಬದಲಾವಣೆ ಮಾಡ್ಕೊಳ್ಬೇಕು ಅಂತ. ಬೆಳಗ್ಗೆ ಬೇಗ ಏಳಬೇಕು, ರಾತ್ರಿ ಬೇಗ ಮಲಗಬೇಕು, ಅಲ್ಲಿಗೆ ನಾವು ಮೊದಲು ಸ್ವಿಚ್ ಓವರ್ ಆಗಬೇಕು.
ಹ್ಮ್
ಅದಾದ ಮೇಲೆ ಈ ಹೊಟ್ಟೆಯ ಭಾಗದ ಒಂದು ತೊಂದರೆಯನ್ನು ನಿವಾರಿಸ್ಕೊಳ್ಳಿಕ್ಕೆ ಅದಕ್ಕೇನು ಮಾಡಬೇಕು ನೋಡಿ. ಸಾಮಾನ್ಯವಾಗಿ ನಾವು ಶರೀರವನ್ನು ಗಮನಿಸಿದಾಗ stomach is the prime minister ಅಂತ ನಾವು ಕರಿತೀವಿ. ಅಂದರೆ ದೇಶಕ್ಕೆ ಪ್ರಧಾನಮಂತ್ರಿಯ ಪಾತ್ರ ಎಷ್ಟು ಪ್ರಮುಖವೋ, ಒಬ್ಬ ದೇಶದ ಪ್ರಧಾನಮಂತ್ರಿ ಸಮರ್ಥ ಸಮರ್ಥನಾದ ಪ್ರಧಾನಮಂತ್ರಿ ದೇಶವನ್ನು ನಡೆಸೋದಾದರೆ ಅದು ಎಷ್ಟು ಸುಭಿಕ್ಷವಾಗಿರುತ್ತೆ ಇವತ್ತು ನೋಡ್ತಾ ಇದ್ದೀವಿ ನಾವು.
ಹೌದು.
ಹಾಗೆ ಆ ಒಂದು ಸ್ಥಿತಿ ನಮ್ಮ ಸ್ಟಮಕ್, ಇಡೀ ಶರೀರಕ್ಕೆ ನಮ್ಮ ಹೊಟ್ಟೆ ಭಾಗ ಬಹಳ ಮುಖ್ಯವಾದದ್ದು. ಅದನ್ನು ನಾವು ಸರಿ ಮಾಡ್ಕೊಳ್ಬೇಕು ಮೊದಲು. ತಿನ್ನುವ ಆಹಾರ ಇರ್ಬೋದು, ಕುಡಿಯುವ ನೀರಿರ್ಬೋದು, ಆಹಾರ ಪದ್ಧತಿ ಇರ್ಬೋದು, ನಮ್ಮ ಚಟುವಟಿಕೆ ಇರ್ಬೋದು, ಅದೆಲ್ಲವೂ ಕ್ರೋಢೀಕರಿಸಿ ನಮ್ಮ ಹೊಟ್ಟೆಯ ಭಾಗವನ್ನು ಶುದ್ಧಗೊಳಿಸುವಂಥ ಸ್ಥಿತಿ ಬರ್ತದೆ. ಅದಕ್ಕೆ ಏನು ಮಾಡೋದು? ಸಾಮಾನ್ಯವಾಗಿ ಬೇಗ ಏಳೋದು. ಎರಡನೇ ಕ್ರಮ ಏನು ಮಾಡಬೇಕು? ಪ್ರತಿಯೊಬ್ಬರು ಕೂಡ ನಾಭಿಯ ಹೊಕ್ಕಳಿಗೆ ಈ ಆಲ್ಮಂಡ್ ಆಯಿಲ್ ಅಂತ ಸಿಕ್ಕತ್ತೆ, ಬಾದಾಮಿ ಎಣ್ಣೆ.
ಹ್ಮ್
ಅದು ಸಿಗೋದಿಲ್ಲ ನನಗೆ, ಕಷ್ಟ ಆಗತ್ತೆ. ಔಡ್ಲೆಣ್ಣೆ ಸಿಕ್ಕತ್ತೆ, ಕಾಸ್ಟರ್ ಆಯಿಲ್, ಅದೂ ಸಿಗೋದಿಲ್ಲ.
ಹೌದು.
ಮನೆಯಲ್ಲಿ ಬೆಣ್ಣೆ ಇರುತ್ತಾ, ಮನೆಯಲ್ಲಿ ತುಪ್ಪ ಇರುತ್ತಾ, ಕೊನೆಗೆ ಏನೂ ಇಲ್ಲಪ್ಪ, ಕೊಬ್ಬರಿ ಎಣ್ಣೆ ಇರುತ್ತಾ ಮನೆಯಲ್ಲಿ, ಎಲ್ಲರೂ ತಲೆಗೆ ಉಪಯೋಗಿಸ್ತೀವಿ.
ಹ್ಮ್ ಹ್ಮ್
ಈ ರೀತಿಯ ಈ ಎಣ್ಣೆಯನ್ನು ಈ ಹೇಳಿದ್ರಲ್ಲಿ ಬಹಳ ಶ್ರೇಷ್ಠವಾದದ್ದು ಆಲ್ಮಂಡ್ ಆಯಿಲ್. ಅಂದರೆ ಬಾದಾಮಿ ಎಣ್ಣೆ, ಇಲ್ಲ ಅಂದರೆ ಹರಳೆಣ್ಣೆ, ಇದೆರಡು ಬಹಳ ಶ್ರೇಷ್ಠವಾದದ್ದು.
ಬಾದಾಮಿ. ಹ್ಮ್ ಹ್ಮ್ ಹೌದು.
ಅದು ಸಿಗದೇ ಇದ್ದರೆ ಮನೆಯಲ್ಲಿ ಯಾವ ಎಣ್ಣೆ ಇದೆ ಅದನ್ನು ಹೊಕ್ಕಳ ಬಳ್ಳಿಗೆ ನಡು ಬೆರಳಿಂದ ನಾವು ಒಂದು ಐದಾರು ಡ್ರಾಪ್ ಹಾಕಿ ಹೊಕ್ಕಳ ಬಳ್ಳಿಯನ್ನು ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಅಂದರೆ ಇಪ್ಪತ್ನಾಲ್ಕು ಬಾರಿ ಪ್ರದಕ್ಷಿಣೆ, ಇನ್ನೊಂದು ಇಪ್ಪತ್ನಾಲ್ಕು ಬಾರಿ ಆ್ಯಂಟಿ ಕ್ಲಾಕ್ ವೈಸ್, ಕ್ಲಾಕ್ ವೈಸ್ ಮತ್ತು ಪ್ರದಕ್ಷಿಣೆ ಮತ್ತು ಅಪ್ರದಕ್ಷಿಣೆ, ನಾ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ನಾಲ್ಕು ನಲವತ್ತೆಂಟು ಬಾರಿ ಅದನ್ನು ಮಸಾಜ್ ಮಾಡಿ ನಾವು ಮಲ್ಕೊಂಬಿಟ್ರೆ ನಮ್ಮ ಕರುಳಿನ ಭಾಗ ಏನಿದೆಯಲ್ಲ, ದೊಡ್ಡ ಕರುಳು, ಸಣ್ಣ ಕರುಳು, ಸ್ಮಾಲ್ ಇಂಟೆಸ್ಟೈನಲ್, ಬಿಗ್ ಇಂಟೆಸ್ಟೈನಲ್, ಅದು ನಮ್ಮ ಆಹಾರವನ್ನು ಕುರುಡಿ ಕಂಡಿಸ್ಕೊ ಇಟ್ಕೊಂಡಿರುತ್ತೆ.
ಅಪ್ರದಕ್ಷಿಣೆ. ಹೌದು.
ಸೊ ಅಲ್ಲಿ ಎಲ್ಲವೂ ಆವಿಯಾಗಿ ಗ್ಲೂಕೋಸ್ ಆಗಿ ಶರೀರಕ್ಕೆ ಶಕ್ತಿಯನ್ನು ಕೊಡುವಂಥದ್ದು. ಆ ಒಂದು ಪ್ರಧಾನವಾದ ಅಂಗದ ಕೆಲಸ ರಾತ್ರಿ ಹೊತ್ತೇನು ನಡೀತದಲ್ಲ ಅದೆಲ್ಲವನ್ನು ಸರಿ ಮಾಡುತ್ತೆ.
ವಿಶ್ರಾಂತ ಸ್ಥಿತಿಯಲ್ಲಿ ಇದ್ದಂತಹ ಸಮಯದಲ್ಲಿ ಈ ರೀತಿಯ ಒಂದು ಪ್ರಕ್ರಿಯೆ ಮಾಡುವುದರೊಟ್ಟಿಗೆ
ಹಾಂ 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 ಅದರ ಜೊತೆಗೆ ಅದರ ಜೊತೆಗೆ ಪ್ರತಿನಿತ್ಯ ಸ್ನಾನ ಮಾಡುವಾಗ ಹೊಟ್ಟೆ ತುಂಬ ಸಾಬೂನನ್ನು, ನಾವೆಲ್ಲ ಸಾಬೂನು ಉಪಯೋಗಿಸ್ತೀವಿ, ಯಾವುದೇ ರೀತಿಯ ಸಾಬೂನು ಉಪಯೋಗಿಸಿ ಅದಕ್ಕೆ ತೊಂದರೆ ಇಲ್ಲ.
ಹಾ
ಸಾಬೂನನ್ನು ಉಪಯೋಗಿಸಿ ಅಲ್ಲಿ ಎರಡು ಈ ಬಲಗೈ ಹಸ್ತವನ್ನು ಐದು ಬೆರಳನ್ನು ಅಗಲ ಮಾಡಿಕೊಂಡು ಕೈ ಹಸ್ತವನ್ನು ಹೊಟ್ಟೆ ತುಂಬ ಪ್ರದಕ್ಷಿಣೆ ಮತ್ತು ಅಪ್ರದಕ್ಷಿಣೆ ಇಪ್ಪತ್ನಾಲ್ಕು ಪ್ಲಸ್ ಇಪ್ಪತ್ನಾಲ್ಕು ನಲವತ್ತೆಂಟು ಬಾರಿ ನಾವು ಮಸಾಜ್ ಮಾಡಿಕೊಂಡಾಗ ಹೊಟ್ಟೆಯ ಎಲ್ಲ ಒತ್ತಡಗಳು ಕಡಿಮೆ ಆಗುತ್ತೆ ಮತ್ತು ಹೊಟ್ಟೆಯ ಎಲ್ಲ ಕಾರ್ಯಾಂಗ ವ್ಯವಸ್ಥೆಗಳು ತುಂಬ ಚೆನ್ನಾಗಾಗತ್ತೆ. ಮುಂದೆ ನಮ್ಮ ಎಲ್ಲ ಹಾರ್ಮೋನ್ಸ್ಗಳು ಆ್ಯಕ್ಟಿವೇಟ್ ಆಗ್ತವೆ.
ಅಜೀರ್ಣದಿಂದ ಬಳಲುವವರಿಗೆ ಹೌದು
ಹಾಂ, ಇವತ್ತು ಗ್ಯಾಸ್ಟ್ರಿಕ್ ಟ್ರಬಲ್ಲು, ಗ್ಯಾಸ್ಟ್ರೈಟಿಸ್ ಎಷ್ಟು ಜನಕ್ಕಿದೆ? ಹಾಂ, ಡ ಇವಾಗ ಗ್ಯಾಸ್ಟ್ರಿಕ್ ಮಾತ್ರೆಗಳು ಎಷ್ಟೊಂದು ಮಾರ್ಕೆಟ್ನಲ್ಲಿ ಇವು ಕೋಟಿಗಟ್ಟಲೆ ದೊಡ್ಡ ಲಾಭ ಆಗಿದೆ ಅಲೋಪತಿ ಮೆಡಿಷನ್ನಲ್ಲಿ.
ಹೌದು
ಸೊ ಇಂತಹ ತೊಂದರೆಯನ್ನು ನಾವು ನಿವಾರಿಸ್ಕೊಳ್ಬೇಕಾದ್ರೆ ಯಾರಿಗೆಲ್ಲ ಗ್ಯಾಸ್ಟ್ರಿಕ್ ತೊಂದರೆ ಇದೆಯೋ, ಯಾರಿಗೆಲ್ಲ ಒತ್ತಡ ಇದೆಯೋ, ಯಾರಿಗೆಲ್ಲ ಹೊಟ್ಟೆ ತೊಂದರೆ ಇದೆಯೋ, ಹೆಣ್ಣು ಮಕ್ಕಳಿಗಂತೂ ತುಂಬ ವರದಾನ ಇದು.
ಹೌದು
ಅವರ ಯು ಯೂಟ್ರಸ್ಸಿಗಾಗಲಿ ಅಥವಾ ನಮ್ಮ ಈ ಹೃದಯ ಭಾಗಕ್ಕಾಗಲಿ ಮತ್ತು ಈ ನರಕ ನರ ನರಬೇನೆಗಳಿಗಾಗಲಿ ಎಲ್ಲದಕ್ಕೂ ರಾಮಬಾಣ ಇದು.
ಹೌದು
ಎರಡು ಅಂಶಗಳು. ಪ್ರತಿನಿತ್ಯ ರಾತ್ರಿ ಮಲಗುವಾಗ ಈ ಎರಡು ಕ್ರಮವನ್ನು ಮಾಡಿದರೆ ನಿಮಗೆ ಹದಿನೈದು ದಿವಸದಲ್ಲೇ ನೂರಕ್ಕೆ ನೂರು ರಿಸಲ್ಟ್ ಸಿಗ್ತದೆ. ಅದನ್ನು ಪ್ರಯೋಗ ಮಾಡಿ ನೋಡಿ ನೀವು.
ಹೌದು, ನಮ್ಮ ಕೇಳುವರಿಗೆ ಹೇಳಬೇಕು, ನೀವು ಈ ರೀತಿಯ ಸಮಸ್ಯೆಯಲ್ಲಿ ಬಳಲ್ತಾ ಇದ್ದರೆ ಯೋಗ ಚಿಕಿತ್ಸೆ ನಿಮಗೆ ಸುಲಭವಾಗಿ ಪರಿಹಾರವನ್ನು ಕೊಡುತ್ತೆ.
ಹೌದು.
ಹಾಗೆಯೇ ಡಾಕ್ಟರ್ ರಾಘವೇಂದ್ರ ಗುರೂಜಿಯವರೇ, ತಾವು ನಿಮ್ಮದೇ ಆದಂತಹ ಒಂದು ಆದರ್ಶ ಯೋಗ ಪ್ರತಿಷ್ಠಾನ ದಾವಣಗೆರೆ, ಇಲ್ಲಿ ವಿಶ್ವ ಮಹಾಮಾಯಿ ವಿಶ್ವಯೋಗ ಮಂದಿರ ಮತ್ತು ಯೋಗ ಚಿಕಿತ್ಸಾ ಕೇಂದ್ರವನ್ನು ಕೂಡ ಮಾಡ್ತಿರೋದ್ರಿಂದ ನಾವು ಇದುವರೆಗೆ ಯೋಗದ ಬಗ್ಗೆ ಮಾತನಾಡಿದ್ವಿ.
ಹಾಂ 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 ಹ್ಞೂ ಚಿಕಿತ್ಸಾ ಕೇಂದ್ರ. ಹೌದು ಹೌದೌದು.
ಈಗ ಯೋಗ ಚಿಕಿತ್ಸೆ ಅಂತಂದರೆ ಏನು?
ಹ್ಞೂ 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 ಈಗ ಚಿಕಿತ್ಸೆಯಲ್ಲಿ ನಾನಾ ರೂಪ ಇದೆ ಭಾರತ ದೇಶದಲ್ಲಿ. ಒಂದು ಅಲೋಪತಿ, ಇನ್ನೊಂದು ಆಯುರ್ವೇದ, ಯುನಾನಿ, ಹೋಮಿಯೋಪತಿ, ಸಿದ್ಧ, ಹೀಗೆ ಅನೇಕ ಹಾಂ ಯುನಾನಿ, ಹೀಗೆ ಅನೇಕ ನಮ್ಮ ವಂಶ ಪಾರಂಪರಿಕವಾಗಿ ಬಂದಂತಹ ಅನೇಕ ವೈದ್ಯಕೀಯ ಪದ್ಧತಿ ಜೊತೆಗೆ ಇವತ್ತು ಆಧುನಿಕ ಸೌಲಭ್ಯವುಳ್ಳಂತಹ ಅಲೋಪತಿ ಮೆಡಿಷನ್ ತುಂಬ ಇದೆ.
ಹೋಮಿಯೋಪತಿ, ಹೌದು, ಯುನಾನಿ,
ಈ ಅಲೋಪತಿ ಮೆಡಿಷನ್ ಅಂದರೆ ನಮಗೆ ಶೀಘ್ರಗತಿಯಲ್ಲಿ ಪರಿಣಾಮವನ್ನು ಕೊಡುವಂಥದ್ದು. ಈಗ ನನಗೆ ಜ್ವರ ಇದೆ, ನಾನು ಒಂದು ಪ್ಯಾರಾಸಿಟಮಲ್ ಟ್ಯಾಬ್ಲೆಟನ್ನು ತೊಗೊಳ್ತೀನಿ, ಫೈವ್ ಹಂಡ್ರೆಡ್ ಎಮ್ ಜಿದೋ, ಸಿಕ್ಸ್ ಫಿಫ್ಟಿ ಎಮ್ ಜಿದೋ ಅಥವಾ ಟೂ ಫಿಫ್ಟಿ ಎಮ್ ಜಿದೋ ಯಾವುದೋ ಒಂದು ಅಂಶದಲ್ಲಿ ಒಂದು ಮಾತ್ರೆಯನ್ನು ತೊಗೊಳ್ತೀನಿ. ಅದು ಒಂದು ಆರು ಗಂಟೆ ಒಳಗೆ ಅಥವಾ ಮೂರು ಗಂಟೆ ಒಳಗೆ ಆ ಜ್ವರದ ಶಮನವನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ಮತ್ತು ಇನ್ನೊಂದು ಯಾವುದೇ ಒಂದು ಹೊಟ್ಟೆ ನೋವು ಇರ್ಬೋದು, ಮಂಡಿ ನೋವು ಇರ್ಬೋದು, ಕಾಲು ನೋವು ಇರ್ಬೋದು, ಆ ರೀತಿಯ ಸಿಗ್ಮೆಂಟಲ್ಲಿ ನಾವು ಹೋದಾಗ ನಮಗೆ ಶೀಘ್ರಗತಿಯಲ್ಲಿ ಅಲೋಪತಿಯ ಒಂದು ಪರಿಣಾಮ ನಮಗೆ ಕೊಡ್ತಾ ಇದೆ. ಹಾಗಾಗಿ ಜಮಸ ಜನಸಾಮಾನ್ಯರು ಏನು ಯೋಚನೆ ಮಾಡ್ತಾರೆ, ನಾನು ಒಂದೇ ಮಾತ್ರೆ ತಗೊಂಡ ತಕ್ಷಣ ನನಗೆ ಪರಿಹಾರ ಆಗಬೇಕು.
ಟೆಂಪ್ರರಿ ರೆಮಿಡಿ.
ಹಾಂ, ಅದು ನೋಡಿ, ಈಗ ಒಂದು ಮೆಡಿಸಿನ್ ತಗೊಂಡಾಗ ತಾವು ಹೇಳ್ದಾಗೆ ಅದು ಟೆಂಪ್ರವರಿ ಟ್ರೀಟ್ಮೆಂಟ್, ಅದು ನಮ್ಮ ತಲೆಗೆ ಬರಬೇಕು.
ಹೌದು,
ಇದು ಶಾಶ್ವತ ಪರಿಹಾರ ಅಲ್ಲ. ಅದು ನಾವು ಯಾವಾಗ ತಿಳ್ಕೊಳ್ತೇವೆ ಆಗ ನಮಗೆ ಸುಗಮವಾದ ದಾರಿ, ಬೇರೆ ದಾರಿಯನ್ನು ಸಿಗ್ತದೆ.
ನಮಗೆ ಈಗಾಗಲೇ ಈ ರೀತಿಯ ಹತ್ತು ಹಲವು ಪಾರಂಪರಿಕ ಪ್ರಕ್ರಿಯೆಯ ಮುಖಾಂತರ ಆರೋಗ್ಯವನ್ನು ಪಡೆದುಕೊಳ್ಳುವಂತಹ ಯೋಗ ಯೋಗ ಚಿಕಿತ್ಸೆಯಲ್ಲೂ ಇರೋದ್ರಿಂದ ಬೇರೆ ಬೇರೆ ಚಿಕಿತ್ಸೆಗೂ ಯೋಗ ಚಿಕಿತ್ಸೆಗೂ ಏನು ವ್ಯತ್ಯಾಸ ಇದೆ ಅಂತ ಹೇಳ್ತೀರಿ?
ಈಗ ಹ್ಞೂ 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 ಹೌದು. ಇಲ್ಲಿ ನೋಡಿ, ವೈದ್ಯಕೀಯ ಪದ್ಧತಿ ಯಾವುದೇ ಇರ್ಬೋದು, ಅಲೋಪತಿಯು ಕೂಡ ನಾವು ಅದನ್ನು ಜರಿಯೋ ಹಾಗಿಲ್ಲ.
ಹೌದು
ಯಾಕಂದರೆ ಎಮರ್ಜೆನ್ಸಿಗೆ ಖಂಡಿತ ಅಲೋಪತಿ ಬೇಕೇ ಬೇಕು, ಅದರ ಅದನ್ನು ನಾವು ಅಲ್ಲೆಗಳೆಯೋ ಹಾಗೇ ಇಲ್ಲ. ಆ ಅಲೋಪತಿಯಲ್ಲೂ ಕೂಡ ಅನೇಕ ದೀರ್ಘತರವಾದ ಕಾಯಿಲೆಗಳಿಗೆ ಔಷಧಿ ಇಲ್ಲ. ಈಗ ಉದಾಹರಣೆಗೆ ಥೈರಾಯ್ಡ್ ತೊಂದರೆ, ಡಯಾಬಿಟಿಕ್ ತೊಂದರೆ, ಹಾ ಬಿ ಪಿ ಸಮಸ್ಯೆಗಳು, ಹೀಗೆ ಅನೇಕ ಸಮಸ್ಯೆಗಳು, ಮಂಡಿ ನೋವು, ಬೆನ್ನಿನ ನೋವು.
ಹೌದು,
ಈಗ ಬೆನ್ನಲ್ಲಿ ಡಿಸ್ಕ್ ಬಲ್ಜ್ ಆಗತ್ತೆ, ಡಿಸ್ಕ್ ಪ್ರೊಲಾಪ್ಸ್ ಆಗತ್ತೆ, ಸ್ಲಿಪ್ ಡಿಸ್ಕ್ ಆಗತ್ತೆ, ಗೂನು ಬೆನ್ನು ಬರುತ್ತೆ.
ಬಲ್ ಹೌದು
ಈಗ ಅನೇಕ ಸಮಸ್ಯೆಗಳು ಬೆನ್ನಿನ ಸರ್ವೈಕಲ್ ವರ್ಟೆಬ್ರಾ ಕಾಲಮಲ್ಲಿ ಶುರು ಆಗತ್ತೆ.
ಹೌದು ಹೌದು.
ಸೊ ಅದಕ್ಕೆ ಅಲ್ಲಿ ಟೆಂಪ್ರವರಿ ಔಷಧಿ ಸಿಕ್ಕತ್ತೆ ಹೊರತು ಪರ್ಮನೆಂಟ್ ಕ್ಯೂರ್ ಎಲ್ಲೂ ಸಿಗೋದಿಲ್ಲ. ಅಂಥದ್ದಕ್ಕೆ ಈ ಯೋಗ ಪದ್ಧತಿ ಇದೆಯಲ್ಲ, ಚಿಕಿತ್ಸೆ ಇದೆಯಲ್ಲ, ಅಷ್ಟೇ ಪರಿಣಾಮಕಾರಿಯಾಗಿ ಔಷಧಿ ಇಲ್ಲದೇನೆ ನಾವು ಅಲ್ಲಿ ಪರಿಣಾಮವನ್ನು ತಗೊಳ್ಬೋದು.
ಹ್ಞೂ
ಇಲ್ಲಿ ಸ್ವಲ್ಪ ತಾಳ್ಮೆ ಇರಬೇಕು.
ಡಾಕ್ಟರ್ ರಾಘವೇಂದ್ರ ಗುರುಜಿಯವರೇ, ತಾವು ತಾಳ್ಮೆ ಇರಬೇಕು ಅಂತ ಹೇಳ್ತಿದ್ದೀರಿ. ತಾವು ಯೋಗ ಚಿಕಿತ್ಸಕರು ಆಗಿರೋದ್ರಿಂದ ಹತ್ತು ಹಲವು ರೋಗಗಳನ್ನು ಯೋಗ ಚಿಕಿತ್ಸೆಯ ಮುಖಾಂತರ ಹೇಗೆ ಗುಣಪಡಿಸಿಕೊಳ್ಬಹುದು ಅನ್ನೋ ಮಾಹಿತಿಯನ್ನು ಮುಂದಿನ ವಾರದ ಕಾರ್ಯಕ್ರಮದಲ್ಲಿ ನಮ್ಮ ಕೇಳುಗರಿಗೆ ತಿಳಿಸೋಣ. ಅಲ್ಲಿಯವರೆಗೆ ನಮ್ಮ ಕೇಳುಗರಿಗೂ ತಾಳ್ಮೆ ಇರಲಿ. ಮುಂದಿನ ವಾರ ಪುನಃ ಭೇಟಿಯಾಗೋಣ. ನಮಸ್ಕಾರ.
ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ಹರಿ ಓಂ.
ಇದುವರೆಗೂ ಈ ವರ್ಷದ ಪಿನಾಕಲ್ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಶಸ್ತಿ ಹಾಗೂ ಹಲವು ಪ್ರಶಸ್ತಿ ಪುರಸ್ಕಾರಗಳಿಗೆ ಭಾಜನರಾದ ಯೋಗಾಚಾರ್ಯ ಡಾಕ್ಟರ್ ರಾಘವೇಂದ್ರ ಗುರೂಜಿ ಅವರೊಂದಿಗೆ ವಿಶೇಷ ಸಂವಾದವನ್ನ ಕೇಳಿದ್ರಿ. ಇವರೊಂದಿಗೆ ಭಾಗವಹಿಸಿದವರು ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮವು ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ಪ್ರಸಾರವಾಯಿತು.